ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮೇ ಮಾಸದಲ್ಲಿ ಹದಿನಾಲ್ಕನೇ ದಿನಾಂಕದಿಂದ ಗುರುಗ್ರಹವು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗಿ ಅಲ್ಲಿ ಸಂಚರಿಸುವಂತಹ ಒಂದು ವರ್ಷಗಳ ಕಾಲ ಧನಸ್ಸು ರಾಶಿಯವರಿಗೆ ಗುರುಗ್ರಹದಿಂದ ಯಾವ ಫಲಗಳು ಸಿಗಲಿವೆ, ಧನಸ್ಸು ರಾಶಿಯವರ ಯಾವ ಫಲಗಳನ್ನು ಗುರುಗ್ರಹವು ವೃದ್ಧಿಸಲಿದೆ, ಈ ಸಂಬಂಧಪಟ್ಟಂತೆ ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ಧನಸ್ಸು ರಾಶಿಯವರಿಗೆ ರಾಶ್ಯಾಧಿಪತಿಯ ಆಗಿ ಮತ್ತು ಚತುರ್ಥ ಸುಖ ಸ್ಥಾನಾಧಿಪತಿಯಾಗಿ ಗುರುಗ್ರಹವು ಸಪ್ತಮ ಸ್ಥಾನದಲ್ಲಿ ಸಂಚರಿಸೋದ್ರಿಂದ ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಅನುಕೂಲಗಳು ಆಗುತ್ತೆ. ನಿಮ್ಮ ಜೀವನ ಸರಳತೆಯಿಂದ ಮುಂದುವರಿಯುತ್ತೆ. ನಿಮ್ಮ ಜನ್ಮರಾಶಿಯನ್ನು ಗುರುವು ದೃಷ್ಟಿಸೋದ್ರಿಂದ ನಿಮ್ಮಲ್ಲಿ ಸರಳತೆ ಮತ್ತು ಕೇತುಗ್ರಹವು ದೃಷ್ಟಿಸೋದ್ರಿಂದ ಆಧ್ಯಾತ್ಮದ ಒಂದು ಆಳ, ಗುರುಗ್ರಹವು ಆಧ್ಯಾತ್ಮದ ಒಂದು ವಿಷಯಗಳಲ್ಲಿ ಮುಂದುವರಿಯುವಂತೆ. ಅದೇ ರೀತಿಯಲ್ಲಿ ಶನಿಗ್ರಹವು ನಿಮ್ಮ ಜನ್ಮರಾಶಿಯನ್ನು ವೀಕ್ಷಣೆ ಮಾಡೋದ್ರಿಂದ ಅಲ್ಲಿ ಏಕಾಂಗಿಯಂತೆ, ಅಂದರೆ ಆಧ್ಯಾತ್ಮದಲ್ಲಿ ನೀವು ಇದರ ಬಗ್ಗೆ ನೀವು ಯೋಚಿಸುವಂತೆ ಆಗುತ್ತೆ. ಅಂದರೆ ತತ್ವಗಳ ಸಿದ್ಧಾಂತದಲ್ಲಿ ಯೋಚನೆ ಮಾಡಿ ನೀವು ಸರಳತೆಯಿಂದ ಮುಂದುವರಿಯುವಂತೆ ಆಗುತ್ತೆ. ಗೌರವ ಮತ್ತು ಕೀರ್ತಿ ಹೆಸರುಗಳನ್ನು ಹೆಚ್ಚಿಸಿಕೊಳ್ಳುವಂತಹ ಕಾಲ ಆಗಿರುತ್ತೆ. ಮಿಥುನ ರಾಶಿಯಲ್ಲಿ ಮೃಗಾಶಿರ ನಕ್ಷತ್ರವೂ ಅಲ್ಲಿ ಬರೋದ್ರಿಂದ ಪ್ರಾರಂಭದಲ್ಲಿ ಬಹಳ ಪ್ರಯತ್ನದಿಂದ ನೀವು ಶೀಘ್ರವಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯುವಂತೆ ಇಲ್ಲಿ ಗುರು ಫಲವನ್ನು ನೀಡ್ತಾರೆ. ಅಂದರೆ ಮೇ ಜೂನ್ ಈ ಮಾಸದಲ್ಲಿ, ಜುಲೈ ನಂತರದಲ್ಲಿ ಗುರುಗ್ರಹವು ರಾಹು ನಕ್ಷತ್ರವಾದಂತಹ ಆರಿದ್ರ ನಕ್ಷತ್ರದಲ್ಲಿ ಸಂಚರಿಸೋದ್ರಿಂದ ಆಗ ನಿಮಗೆ ಒಂದು ರೀತಿಯ ಆಳವಾದಂತಹ ಒಳಗು ಹೊರಗಿನ ಚಿಂತನೆಗಳು ಪ್ರಾರಂಭ ಆಗುತ್ತೆ.
ಈ ಈ ಈ ಒಂದು ನಕ್ಷತ್ರದಲ್ಲಿ ಸಂಚರಿಸುವಾಗ ದೊಡ್ಡ ದೊಡ್ಡ ಚಿಂತನೆಗಳು ನಿಮಗೆ ಆರಂಭ ಆಗುತ್ತೆ. ಅದು ಒಳ್ಳೆಯದೇ ಆಗ್ಬೋದು ಅಥವಾ ಬೇರೆ ಯಾವುದೇ ಆಗ್ಬೋದು. ಹಾಗೆ ನಂತರದಲ್ಲಿ ಅಕ್ಟೋಬರ್ ಈ ಮಾಸದಲ್ಲಿ ಗುರುಗ್ರಹವು ಸ್ವನಕ್ಷತ್ರವಾದಂತಹ ಪುನರ್ವಸು ನಕ್ಷತ್ರದಲ್ಲಿ ಸಂಚರಿಸುವಾಗಲೂ ಬಹಳ ಒಳ್ಳೆಯ ಫಲವನ್ನು ಇಲ್ಲಿ ವೃದ್ಧಿ ಮಾಡ್ತಾರೆ. ಗುರುಗ್ರಹವು ನವೆಂಬರ್ ಮಾಸದಲ್ಲಿ ಕಟಕ ರಾಶಿಗೆ ಪ್ರವೇಶ ಆಗಿ ಅಲ್ಲಿ ವಕ್ರವಾಗಿ ಮತ್ತೆ ಸಪ್ತಮ ಸ್ಥಾನಕ್ಕೆ ಬರೋದ್ರಿಂದ ಅಲ್ಲಿ ನಿಮಗೆ ಏನಾದರೂ ಚೇಂಜಸ್ ಆಗ್ಬೋದು. ಈ ಒಂದು ಫಲಗಳನ್ನು ಮಾಸದಲ್ಲಿ ಬರುವಂತಹ ಫಲಗಳಲ್ಲಿ ತಿಳಿಸಲಾಗುತ್ತೆ. ಈ ರೀತಿ ಗುರುವಿನಿಂದ ನೀವು ಈ ವರ್ಷ ಪೂರ್ಣ ಶುಭ ಫಲವನ್ನು ಪಡೆದುಕೊಳ್ತೀರಾ. ನೀವು ಪ್ರಾರಂಭಿಸುವಂತಹ ಕೆಲಸ ಕಾರ್ಯಗಳಿಗೆ ಒಳ್ಳೆಯ ಅನುಕೂಲಗಳು. ಅಂದರೆ ರಾಶ್ಯಾಧಿಪತಿಯೇ ಸಪ್ತಮ ಸ್ಥಾನಕ್ಕೆ ಹೋದಾಗ ವಿವಾಹ ಕಾಲ ಆರಂಭ, ವಿವಾಹಕ್ಕೆ ಶುಭವನ್ನು ನೀಡ್ತಾರೆ. ಹಾಗೆಯೇ ಪತ್ನಿ ಸ್ಥಾನವು ಪತಿ ಸ್ಥಾನವು ಅದು ಆಗಿರೋದ್ರಿಂದ ಅಲ್ಲಿ ಪತಿ ಪತ್ನಿಯ ನಡುವೆ ವಿನಯತೆ ನಿರ್ಮಾಣ ಆಗುತ್ತೆ ಇಬ್ಬರ ನಡುವೆಯೂ. ಹಾಗೆಯೇ ವೈವಾಹಿಕ ಜೀವನ ದಾಂಪತ್ಯ ಸುಖವಾಗಿ ಇರುತ್ತೆ. ಹಾಗೆ ಪಾಲುದಾರಿಕೆ ಅಂದರೆ ರಾಶ್ಯಾಧಿಪತಿಯೇ ನಿಮ್ಮ ಸಪ್ತಮ ಸ್ಥಾನಕ್ಕೆ ಹೋದಾಗ ಪಾಲುದಾರಿಕೆಯಿಂದ ನಿಮಗೆ ಲಾಭ ಆಗುತ್ತೆ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಆಗುತ್ತೆ. ನಿಮ್ಮ ಲಾಭ ಸ್ಥಾನವನ್ನು ಗುರುಗ್ರಹವು ವೀಕ್ಷಣೆ ಮಾಡೋದ್ರಿಂದ ಲಾಭದ ಫಲಗಳನ್ನು ನೀವು ಪಡೆದುಕೊಳ್ತೀರಾ. ಅದೇ ರೀತಿ ನಿಮ್ಮ ತೃತೀಯ ಸ್ಥಾನವನ್ನು ಗುರುಗ್ರಹವು ವೀಕ್ಷಣೆ ಮಾಡೋದ್ರಿಂದ ಇಲ್ಲಿ ಪ್ರಯತ್ನವನ್ನು ನೀವು ಪಡ್ತೀರಾ. ಅದೇ ಸ್ಥಾನದಲ್ಲಿ ರಾಹುಗ್ರಹವು ಸಂಚರಿಸೋದ್ರಿಂದ ಅಲ್ಲಿ ರಾಹುವು ಶುಭವನ್ನು ನೀಡೋದ್ರಿಂದ ನಿಮ್ಮ ಪ್ರಯತ್ನ ಇಲ್ಲಿ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತೆ. ಈ ರೀತಿ ಗುರುಗ್ರಹವು ನಿಮಗೆ ಇಲ್ಲಿ ಈ ಒಂದು ವರ್ಷದಲ್ಲಿ ಒಳ್ಳೆಯ ಫಲವನ್ನು ನೀಡ್ತಾರೆ. ಹಾಗೆಯೇ ಚತುರ್ಥ ಸ್ಥಾನಕ್ಕೆ ಸಂಬಂಧಪಟ್ಟಂತಹ ಅಲ್ಲಿ ಶನಿಗ್ರಹ ಸಂಚರಿಸಿದರೂ ನಿಮಗೆ ಆಸ್ತಿ ಆಗ್ಬೋದು ಅಥವಾ ಗೃಹದ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ಆಗ್ಬೋದು, ಯಾವುದಾದ್ರೂ ಅಲ್ಲಿ ಬದಲಾವಣೆಗಳಿದ್ದರೂ ಇಲ್ಲಿ ಅಂದರೆ ಒಂದು ರೀತಿಯಲ್ಲಿ ಅನುಕೂಲ ಆಗಿ ಇನ್ನೊಂದು ರೀತಿಯಲ್ಲಿ ನಿಮಗೆ ಏನೋ ಒಂದು ರೀತಿಯ ಒಳಗೆ ಇರಬಹುದಾದಂತಹ ನೋವು ಸಂಕಟಗಳು ಇದಾದರೂ, ಅಂದರೆ ನೋಡಿ, ಜೀವನ ಅನ್ನೋದು ನಾವು ಒಂದು ಸ್ಟೆಪ್ ಮುಂದೆ ಹೋಗಬೇಕಂದ್ರೆ ನಾವು ಇನ್ನೊಂದು ಸ್ಥಳದಿಂದ ನಾವು ಬಿಡಲೇಬೇಕಾಗತ್ತೆ. ಈ ರೀತಿ ಎಲ್ಲ ಜೀವನ ಆಗೋದ್ರಿಂದ ಇಲ್ಲಿ ಒಂದು ಪಾಸಿಟಿವ್ ಆಗ್ಬೋದು, ಹಾಗೆ ಇನ್ನೊಂದು ನಿಮಗೆ ಇಷ್ಟವಿಲ್ಲದೆ ಇರೋದು ಸ್ವಸ್ಥಾನದಲ್ಲಿ ನಡಿಬೋದು, ಈ ರೀತಿಯೂ ಆಗುತ್ತೆ. ಆದರೆ ಇಲ್ಲಿ ಗುರುಗ್ರಹ ನಿಮಗೆ ಸಪ್ತಮದಲ್ಲಿ ಸಂಚರಿಸೋದ್ರಿಂದ ಬಹಳಷ್ಟು ಒಳ್ಳೆಯ ಫಲವನ್ನೇ ಈ ವರ್ಷದಲ್ಲಿ ನೀವು ಪಡೆದುಕೊಳ್ತೀರಾ. ಅಂದರೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಉದ್ಯೋಗಸ್ಥರಿಗೆ ಒಳ್ಳೆಯ ಪ್ರಶಂಸೆ, ಒಳ್ಳೆಯ ಸ್ಥಾನಕ್ಕೆ ಹೋಗುವಂಥದ್ದು, ನೆಕ್ಸ್ಟ್ ಲೆವೆಲ್ಗೆ ನೀವು ರೀಚ್ ಆಗುವಂಥದ್ದು, ಹಾಗೆ ಇಷ್ಟವಿರುವಂತಹ ಸ್ಥಳಗಳಿಗೆ ನಿಮ್ಮ ಪ್ರಮೋಷನ್ ಆಗುವಂಥದ್ದು, ಟ್ರಾನ್ಸ್ಫರ್ ಆಗುವಂಥದ್ದು, ಈ ರೀತಿ ಅನುಕೂಲಗಳು ಆಗುತ್ತೆ. ಹಾಗೆ ಸರ್ಕಾರದಿಂದ ಏನಾದರೂ ನಿಮಗೆ ಬರಬೇಕಾದದ್ದು ಈ ಇಂಥ ಒಂದು ಲಾಭಗಳು ನಿಮಗೆ ಆಗುತ್ತೆ. ಈ ಪ್ರಯಾಣ ಆಗ್ಬೋದು, ನಿಮ್ಮ ಒಂದು ಧಾರ್ಮಿಕ ತೀರ್ಥಕ್ಷೇತ್ರಗಳಿಗೆ ನೀವು ಹೋಗುವಂಥದ್ದು, ದೇವತಾ ಕಾರ್ಯಗಳನ್ನು ನೀವು ಮಾಡುವಂಥದ್ದು, ಇಂಥದ್ದಕ್ಕೆಲ್ಲವೂ ಇಲ್ಲಿ ಗುರುಗ್ರಹವು ಬಲವನ್ನು ನೀಡ್ತಾರೆ. ಕುಟುಂಬದಲ್ಲಿ ಮಂಗಳ ಕಾರ್ಯಗಳು ನಡಿಬೇಕು, ವಿದ್ಯೆ ಆರಂಭ ಆಗಬೇಕು, ಏನಾದರೂ ಉಪನಯನ ಮಾಡಬೇಕು, ನಾಮಕರಣಗಳನ್ನು ಮಾಡಬೇಕು, ಹಾಗೆ ವಿವಾಹ ಮಾಡಬೇಕು, ಇಂಥೆಲ್ಲ ಕೆಲಸ ಕಾರ್ಯಗಳಿಗೂ ಇಲ್ಲಿ ಗುರುಗ್ರಹವು ಶುಭವನ್ನು ಅನುಕೂಲವನ್ನು ಮಾಡಿಕೊಡ್ತಾರೆ. ಧನಸ್ಸು ರಾಶಿಯವರಿಗೆ ತುಂಬ ದಿನದಿಂದ ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅನ್ನುವವರಿಗೆ ಈಗ ಒಳ್ಳೆಯ ಪತ್ನಿ, ಒಳ್ಳೆಯ ಪಾರ್ಟ್ನರ್ ಸಿಗುವಂತಹ ಕಾಲ ಆಗಿದೆ. ಹಾಗಾಗಿ ಧನಸ್ಸು ರಾಶಿಯವರು ನೀವು ಏನು ಹುಡುಕಾಟ ಮಾಡ್ತಾ ಇದ್ದರೆ ಈ ಕಾಲ ಒಳ್ಳೆಯದಾಗಿದೆ. ನೋಡಿ, ಕೆಲವು ಸಂದರ್ಭದಲ್ಲಿ ಪತ್ನಿ ಸಿಕ್ಕಿದ್ರೂ ಒಳ್ಳೆಯವರು ಸಿಗೋದಿಲ್ಲ. ಏಕೆಂದರೆ ಆ ಸ್ಥಾನದಲ್ಲಿ ಪಾಪಗ್ರಹಗಳು ನಿಮ್ಮ ಜನ್ಮಜಾತಕದಲ್ಲೂ ಇದ್ದು ಈ ರೀತಿ ಗೋಚಾರದಲ್ಲಿಯೂ ಪಾಪಗ್ರಹಗಳು ನಿಮಗೆ ಒಳ್ಳೆಯವರು ಸಿಗಬಾರದು ಅಂತ ಒಂದು ಗ್ರಹಗಳೇ ಅಲ್ಲಿ ಸಂಚರಿಸ್ತಾ ಇರ್ತಾರೆ. ಗುರು ಯಾವಾಗ ಸಪ್ತಮದಲ್ಲಿ ಸಂಚರಿಸ್ತಾರೆ ಆಗ ಒಳ್ಳೆಯ ಪಾರ್ಟ್ನರ್ ನಿಮಗೆ ಸಿಗ್ತಾರೆ, ಒಳ್ಳೆಯ ಪತ್ನಿ ಅಥವಾ ಪತ್ನಿಯನ್ನು ಪಡೆಯುವಂತಹ ಕಾಲ ಆಗಿರುತ್ತೆ. ಕುಟುಂಬ ವೃದ್ಧಿಯಾಗುತ್ತೆ, ಅಂದರೆ ಸಂತಾನ ಅಭಿವೃದ್ಧಿಗೂ ಇದು ಒಳ್ಳೆಯ ಕಾಲವಾಗಿರುತ್ತೆ ಧನಸ್ಸು ರಾಶಿಯವರಿಗೆ. ಈ ರೀತಿ ಗುರುವಿನಿಂದ ನಿಮ್ಮೆಲ್ಲ ಪ್ರಯತ್ನಗಳಿಗೂ ಇಲ್ಲಿ ಗುರು ಒಳ್ಳೆಯ ಫಲವನ್ನು ನೀಡಲಿದ್ದಾರೆ. ಆದರೆ ಮುಖ್ಯವಾಗಿ ನೀವು ಯಾವುದೇ ಒಂದು ಪ್ರಯತ್ನ ಪಡ್ತಾಯಿದ್ರು ಇದಿಂಥದ್ದೇ ಆಗಬೇಕು ಅಂದರು, ಉದಾಹರಣೆಗೆ ನಿಮಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು ಅನ್ನೋದು ನಿಮ್ಮ ಪ್ರಯತ್ನ ಆಗಿರುತ್ತೆ. ಆದರೆ ಇಲ್ಲಿ ಗೌರ್ಮೆಂಟ್ ಉದ್ಯೋಗಕ್ಕೆ ನಿಮಗೆ ಆ ಯೋಗ ಇರಬೇಕಾಗತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಆ ಯೋಗವು ಇದ್ದಾಗ ಇಲ್ಲಿ ಗುರುಗ್ರಹವು ನಿಮಗೆ ಇಲ್ಲಿ ಶುಭವನ್ನು ಗೋಚಾರದಲ್ಲಿ ನೀಡಿದಾಗ ಇಲ್ಲಿ ಅನುಕೂಲಗಳು ಆಗುತ್ತೆ. ಉನ್ನತ ವಿದ್ಯಾಭ್ಯಾಸವನ್ನು ನೀವು ಮಾಡಬೇಕಂತ ಇದ್ದರೆ ಉನ್ನತ ವಿದ್ಯಾಯೋಗವು ನಿಮ್ಮ ಜನ್ಮಜಾತಕದಲ್ಲಿ ಇರಬೇಕಾಗತ್ತೆ. ಆಗ ನಿಮಗೆ ಗೋಚಾರದಲ್ಲಿ ಈ ಗ್ರಹದ ಒಂದು ಫಲವು ಶುಭವಾಗಿದ್ದಾಗ ಉತ್ತಮ ಅಂಕಗಳನ್ನು ಗಳಿಸುವುದಕ್ಕೆ ಇಲ್ಲಿ ಸಾಧ್ಯವಾಗುತ್ತೆ. ಅದೇ ರೀತಿ ನಿಮ್ಮ ಜನ್ಮರಾಶಿಯನ್ನು ಇಲ್ಲಿ ಗುರುಗ್ರಹ ವೀಕ್ಷಣೆ ಮಾಡೋದ್ರಿಂದ ಎಲ್ಲ ರೀತಿಯ ಒಂದು ಗೌರವಕ್ಕೆ ಯಾವುದೇ ಧಕ್ಕೆ ಬರುವುದಿಲ್ಲ, ಎಲ್ಲ ರೀತಿಯ ಅನುಕೂಲಗಳು ಆಗುತ್ತೆ. ಬಂಧುಗಳು, ನೆರೆಹೊರೆ, ಸ್ನೇಹಿತರು ಎಲ್ಲರ ಸಹಕಾರವು ನಿಮಗೆ ಇಲ್ಲಾಗುತ್ತೆ. ಆದರೆ ಅದೃಷ್ಟಕ್ಕಾಗಿ ನೀವು ಪ್ರಯತ್ನವನ್ನು ಪಡಲೇಬೇಕು. ಅದೃಷ್ಟ ಸ್ಥಾನದಲ್ಲಿ ನಿಮಗೆ ಅಡೆತಡೆಗಳು ಆಗಬಹುದು. ಆ ಸ್ಥಾನದಲ್ಲಿ ಕೇತುಗ್ರಹವು ಸಂಚಾರ ಮಾಡ್ತಾರೆ. ಅಲ್ಲಿ ಹಾಗೆ ಮಾಡೋದ್ರಿಂದ ಕೆಲವು ಅಡೆತಡೆಗಳು ಆಗುತ್ತೆ. ಪ್ರಯತ್ನವನ್ನು ಪಡಿ. ಧನಸ್ಸು ರಾಶಿಯವರು ಶಿವನ ಮಂತ್ರಗಳ ಮಂತ್ರವನ್ನು ನಿತ್ಯಲೂ ಸಾಧ್ಯವಾದಷ್ಟು ಸಂಖ್ಯೆಯಲ್ಲಿ ಪಠನೆ ಮಾಡಿ ನೋಡಿ. ಕಾಲವು ಶುಭವಾಗಿರುವಾಗ ಒಳ್ಳೆಯದಕ್ಕಾಗಿ ಉಪಯೋಗ ಮಾಡ್ಕೋಬೇಕು. ಏನಾಗುತ್ತೆ ಅಂದರೆ, ಈ ಕೆಲವು ಜನರನ್ನು ನಾವು ನೋಡ್ಬೋದು, ವಿವಾಹ ಆಗಲ್ಲ ಆಗಲ್ಲ ಆಗಲ್ಲ, ಮೂವತ್ತಾಯಿತು ಮೂವತ್ತೊಂದು ಆಯಿತು ಹೀಗೆ ಹೇಳ್ತಾ ಇರ್ತಾರೆ. ಆದರೆ ಮೂವತ್ತೈದು ದಾಟಿದ ಮೇಲೆ ಬರ್ತಾರೆ ನಮಗೆ ವಿವಾಹ ಆಗಬೇಕು ಅಂತ. ನೋಡಿ, ಬರುವಂತಹ ಇಂಥ ಗ್ರಹಗಳು, ದಶೆ ಭುಕ್ತಿ ಕಾಲಗಳು ಎಲ್ಲ ಇದ್ದಾಗ ಆ ಕಾಲವನ್ನು ಬಿಟ್ಟು ಬಿಡ್ತಾರೆ. ಹಾಗೆಯೇ ಯಾವ ವಿವಾಹದ ಚಿಂತೆಯೂ ಮಾಡೋದಿಲ್ಲ, ಆರಾಮಾಗಿ ಓಡಾಡ್ಕೊಂಡಿರ್ತಾರೆ. ಆದರೆ ಆ ನಂತರದಲ್ಲಿ ವಯಸ್ಸಾದ ಮೇಲೆ ಯಾವ ಗ್ರಹವೂ ಇಲ್ಲಿ ಫಲವನ್ನು ಕೊಡ್ತಾ ಇಲ್ಲ, ಕೊಡೋದಿಲ್ಲ ಅಂದಾಗ ಇಲ್ಲಿ ಬರ್ತಾರೆ. ಈ ರೀತಿ ಎಲ್ಲ ಆಗೋದು ಇಲ್ಲಿ ನಡೀತಾ ಇದೆ ಇವತ್ತಿನ ಒಂದು ಕಾಲದಲ್ಲಿ. ಹಾಗಾಗಿ ಯಾರ್ಯಾರಿಗೆ ಎಷ್ಟು ವಿವಾಹ ಆಗುತ್ತೆ, ಯಾರ್ಯಾರಿಗೆ ಎಷ್ಟು ಮಕ್ಕಳು, ಯಾರ್ಯಾರಿಗೆ ಯಾವ್ಯಾವ ಒಂದು ಸಂಬಂಧದಿಂದ ಏನೇನು ಪಡೆದುಕೊಳ್ತಾರೆ ಅನ್ನೋದೇ ಇಲ್ಲಿ ಈ ಒಂದು ಕಾಲದಲ್ಲಿ ಇರುವಂತಹ ವಿಭಿನ್ನತೆ, ವಿಶೇಷತೆ ಜನರಲ್ಲಿ ಅನ್ನೋದನ್ನು ನಾವು ತಿಳಿಬೇಕಾಗತ್ತೆ. ಕಾಲ ಸರಿಯಾಗಿದೆ, ಆದರೆ ಜನರು ಎಲ್ಲ ರೀತಿಯ ಬದಲಾವಣೆಗಳನ್ನು ಮಾಡಿಕೊಂಡಿದ್ದಾರೆ. ಆದರೆ ತತ್ವವನ್ನು ಬಿಡಬಾರದು. ತತ್ವ ಯಾಕೆ ಬಿಡಬಾರ್ದು ಅನ್ನೋದನ್ನು ನಾನು ಹೇಳ್ತೇನೆ. ಅಂದರೆ ನೋಡಿ, ಒಂದು ಮರ ಇನ್ನೂ ನಿಂತಿದೆ ಅಂದರೆ ಅದಕ್ಕೆ ಬೇರು ಯಾವತ್ತೂ ಅದೇ ಇರುತ್ತೆ. ಆದರೆ ಆ ಎಲೆಗಳು ಚಿಗುರಿ ಅದು ವರ್ಷ ವರ್ಷವೂ ಉದುರಿ ಹೋಗುತ್ತೆ, ಚಿಗುರುತ್ತಾ ಇರುತ್ತೆ. ಹೀಗೆ ನಾವೇ ನಮ್ಮನ್ನೇ ತೆಗೆದುಕೊಂಡರೆ ನಮ್ಮ ವಂಶಾವಳಿ ಅಂದರೆ ನಮ್ಮ ಏನು ಜೀನ್ಸ್ ಅಂದರೆ ನಮ್ಮ ವಂಶಾವಳಿ, ನಮ್ಮ ಒಂದು ದೇಹದ ಈ ರಚನೆಯು ನಮ್ಮ ಹಿರಿಯರಿಂದ ಬಂದದ್ದು ಆಗಿದೆ. ಇಲ್ಲಿ ಹಿರಿಯ ಒಂದು ಮೂಲ ಬೇರುಗಳನ್ನು ನಾವು ಬಿಡಬಾರ್ದು. ಬದಲಾವಣೆಗಳನ್ನು ಆ ಆ ತತ್ವದಲ್ಲಿ ಇರುವಂತಹ ಈಗಿನ ಕಾಲಕ್ಕೆ ಒಂದಿಷ್ಟು ಸರಿ ಹೊಂದಿಕೊಳ್ಳುವಂತಹ ಬದಲಾವಣೆಗಳನ್ನು ಅಷ್ಟೇ ಮಾಡ್ಕೋಬೇಕಾಗಿದೆ. ಆದರೆ ಜನರು ಸಂಪೂರ್ಣವಾಗಿ ಈ ತತ್ವವಲ್ ಎಲ್ಲವನ್ನು ಬಿಟ್ಟು ಸಂಪೂರ್ಣ ಬದಲಾವಣೆಗಳನ್ನು ಮಾಡಿಕೊಳ್ತಾರೆ. ಅಂದರೆ ಇದೆಲ್ಲ ಒಂದು ರೀತಿಯ ಕ್ರೇಜಿ ಲೈಫ್ ಆಗಿದೆ. ಹಾಗಾಗಿ ನಿಮ್ಮ ಒಂದು ಜೀವನವನ್ನು ಸರಿಯಾದ ರೀತಿಯಲ್ಲಿ ರೂಪಿಸ್ಕೊಳ್ಬೇಕಾಗತ್ತೆ. ಒಳ್ಳೆ ಕಾಲವು, ಒಳ್ಳೆ ಗ್ರಹಗಳು ಫಲವನ್ನು ನೀಡುವಾಗ ಒಳ್ಳೆ ಆಚಾರ ವಿಚಾರಗಳಿಂದ, ಜ್ಞಾನದಿಂದ ನೀವು ನಿಮ್ಮ ನಿಮ್ಮ ಭದ್ರತೆಯನ್ನು, ನಿಮ್ಮ ನಿಮ್ಮ ಜೀವನವನ್ನು ಮಾಡಿಕೊಳ್ಬೇಕಾಗಿದೆ. ಉನ್ನತವಾದಂತಹ ಚಿಂತನೆಗಳ ಉತ್ಪತ್ತಿ ಆಗುತ್ತೆ. ಅಂದರೆ ಉದಾಹರಣೆ, ನಿಮ್ಮ ಒಂದು ವ್ಯವಹಾರ ವ್ಯಾಪಾರವು ಈ ಒಂದು ರಾಜ್ಯ ಅಥವಾ ನಿಮ್ಮ ಊರಿನಲ್ಲಿ ಇದ್ದರೆ ಇದನ್ನು ಇನ್ನು ನೆಕ್ಸ್ಟ್ ಲೆವೆಲ್ಗೆ ಯಾವ ರೀತಿ ವಿಸ್ತರಿಸ್ಬೋದು ಅಥವಾ ಇದನ್ನು ವಿದೇಶಕ್ಕೆ ಹೇಗೆ ವಿಸ್ತರಿಸ್ಬೋದು, ಈ ರೀತಿ ಚಿಂತನೆಗಳ ಆರಂಭ ನಿಮಗೆ ಆಗುತ್ತೆ. ಅಂದರೆ ನೆಕ್ಸ್ಟ್ ಲೆವೆಲ್ ಉನ್ನತವಾದುದನ್ನು ನೀವು ಯೋಚಿಸ್ತೀರಾ. ಇದಕ್ಕೆಲ್ಲ ಈ ಯೋಚನೆಗಳಿಗೆ ನ್ಯಾಯವಾಗಿ ನಿಮಗೆ ಸಿಗಬೇಕಾದದ್ದು, ಅನುಕೂಲಗಳು ಆಗಬೇಕಾದದ್ದು ನ್ಯಾಯ ರೀತಿಯಿಂದ ನಿಮ್ಗೆ ಸಿಗೋದನ್ನು ಗುರುಗ್ರಹ ಇಲ್ಲಿ ಫಲವನ್ನು ನೀಡ್ತಾರೆ. ಪ್ರತಿ ಒಬ್ಬ ಧನಸ್ಸು ರಾಶಿಯವರಿಗೂ ನಾನು ತಿಳಿಸ್ತಾ ಇರೋದ್ರಿಂದ ಏನಂದರೆ, ನಿಮ್ಮ ನಿಮ್ಮ ಜನ್ಮ ಜಾತಕದಲ್ಲಿ ನಡೆಯುವಂತಹ ದಶೆ ಭುಕ್ತಿ ಕಾಲಗಳನ್ನು ಪರಿಶೀಲಿಸ್ಕೊಳ್ಳಿ. ಮುಖ್ಯವಾಗಿ ಆ ಗ್ರಹಗಳು ಏನು ಫಲವನ್ನು ನೀಡ್ತಾರೆ, ಆ ಫಲಕ್ಕೆ ಇಲ್ಲಿ ಅಲ್ಲಿ ಆ ವಿಷಯಕ್ಕೆ ಆ ಯೋಗವು ನಿಮಗಿದ್ದಾಗ ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಿಗೆ ಇಲ್ಲಿ ಗುರುವು ಫಲವನ್ನು ನೀಡ್ತಾರೆ. ಒಳ್ಳೆಯ ಉತ್ತಮ ಆ ಚಿಂತನೆಗಳ ಆರಂಭ ಆಗಲಿ, ಕೆಲಸ ಕಾರ್ಯಗಳ ಆರಂಭ ಆಗಲಿ, ಒಳ್ಳೆಯ ವಿದ್ಯೆ ಮತ್ತು ಉನ್ನತವಾದುದನ್ನು ಗಳಿಸುವುದರ ಆರಂಭ ಆಗಲಿ, ಜೀವನ ಸುಖ ಸುಖದತ್ತ ನಿರ್ಮಾಣ ಆಗಲಿ ಅನ್ನೋದನ್ನು ನಾನು ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರು ಬೆಳಗಿನ ಸಂದರ್ಭದಲ್ಲಿ ನೀವು ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ನೀವು ಪಠನೆ ಮಾಡಿ.
ಸಾಧ್ಯವಾದಷ್ಟು ಸಂಖ್ಯೆಯಲ್ಲಿ ಪಠನೆ ಮಾಡಿ, ನೂರೆಂಟಾದರೂ ಪಠನೆ ಮಾಡಿ. ರಾತ್ರಿಯ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಈ ಮಂತ್ರವನ್ನು ಪಠನೆ ಮಾಡಿ. ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಪಾಸಿಟಿವಿಟಿ ನಿರ್ಮಾಣ ಆಗುತ್ತೆ. ಹಾಗೆ ಉತ್ಸಾಹ ನಿಮಗೆ ವಿಷ್ಣುವಿನ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಒಂದು ರೀತಿ ಪಾಸಿಟಿವಿಟಿ ಅನ್ನೋದು ನಿಮಗೆ ಆ ಉತ್ಸಾಹ ಅನ್ನೋದು, ಒಂದು ಎನರ್ಜಿ ಅನ್ನೋದು ಬಂದೇ ಬರುತ್ತೆ. ಇದರಿಂದ ಆ ಡೇ ನಿಮಗೆ ಎಲ್ಲ ಕೆಲಸ ಕಾರ್ಯಗಳಿಗೆ ಅನುಕೂಲಗಳು ಆಗುತ್ತೆ. ಜಗತ್ತನ್ನು ರಕ್ಷಣೆ ಮಾಡ್ತಾ ಇರುವಂತಹ ಶಿವ ಮತ್ತು ಪಾಲನೆ ಮಾಡ್ತಾ ಇರುವಂತಹ ನಾರಾಯಣರ ಅನುಗ್ರಹ ನಿಮಗೆ ಇಲ್ಲಿ ಪ್ರಾಪ್ತಿಯಾಗುತ್ತೆ. ಪ್ರತಿಯೊಬ್ಬರಿಗೂ ಶಿವನಾರಾಯಣರ ಅನುಗ್ರಹ ಇರಲಿ, ಪ್ರಕೃತಿಯ ಅನುಗ್ರಹ ಇರಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.